ಏನಿದು? 13 ಬಿನಾ? 13, ಆಮೇಲೆ IM, ಆಮೇಲೆ 13 ಆಯಿತು, ಬಿ ಆಯಿತು, ಎಮ್ ಆಯಿತು, ಐ ಆಯಿತು, ಇನ್ನೇನು? ಡಬ್ಲ್ಯೂ. ಓಕೆ, ವೆಯ್ಟ್, ಇವಾಗ ಹೇಳಿ. ಇವಾಗ ಏನಿದು? ಹೇಗೆ ಗೊತ್ತಾಯ್ತು? ಅದರ ಅಕ್ಕಪಕ್ಕ ಯಾವುದಿದೆ ಅನ್ನೋದನ್ನ ನೋಡಿ ಅಲ್ವಾ? ತುಂಬ ಜನರಿಗೆ ಏನು ಅನ್ಸುತ್ತಿದು? 2134. ಯಾಕೆ ಅನಿಸ್ತಿದೆ 2134 ಅಂತ? ಅದರ ಅಕ್ಕಪಕ್ಕ ಯಾರಿದ್ದಾರೆ ಅನ್ನೋದ್ರ ಮೇಲೆ. ಸೊ ಲೈಫಲ್ಲಿ ನೀವ್ಯಾರು ಅಂತ ಗೊತ್ತಾಗಬೇಕು ಅಂದರೆ ನಿಮ್ಮ ಸುತ್ತಮುತ್ತ ಯಾರಿದ್ದಾರೆ, ನಿಮ್ಮ ಸರ್ಕಲ್ ಹೇಗಿದೆ ಅನ್ನೋದು ನೋಡಿ ಗೊತ್ತಾಗ್ಬಿಡುತ್ತೆ. 4 ಜನ ಬೈಕ್ ಎತ್ಕೊಂಡು, ಪ್ಯಾಂಟ್ ಮೇಲೆ ಎತ್ಕೊಂಡು ಹೋಗ್ತಿದ್ದಾರೆ, ಚಪ್ರಿ ಅಂತ ಗೊತ್ತಾಗ್ಬಿಡುತ್ತೆ. ಅವರ ಮಧ್ಯೆ ಒಬ್ಬ ವ್ಯಕ್ತಿ ಸೂಟ್ ಬೂಟ್ ಹಾಕೊಂಡು ನಿಂತಿರ್ತಾನೆ, ಅವ್ರ ಜೊತೆನೇ ಇರ್ತಾನೆ ಅವನು ಅವಾಗ. ಸೊ ಲೈಫಲ್ಲಿ ನೀವು ಏನಾಗಿದ್ದೀರಾ, ನೀವು ಏನು ಅಂತ ಅರ್ಥ ಆಗಬೇಕು ಅಂದರೆ ನಿಮಗಿಂತ ಹೆಚ್ಚಾಗಿ ನಿಮ್ಮ ಸರೌಂಡಿಂಗ್ ಏನಿದೆ ಅಲ್ಲ ಅದ್ರ ಮೇಲೆ ಗೊತ್ತಾಗ್ಬಿಡುತ್ತೆ. 5 ಜನ ಫ್ರೆಂಡ್ಸ್ ಇದ್ದಾರಾ ಅಂದರೆ you are the average of those 5 people.